SIT, SSIT ಎಲ್ಲಾನು ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಸೊ ಈ ಸಮಯದಲ್ಲಿ ಅಲ್ಲಿಂದ ಅರೈಸ್ ಆಗಿರೋ ವಿಷಯನ ಇಲ್ಲಿ ಪ್ರಸ್ತಾಪ ಮಾಡ್ಬೋದಾ?
ಈಗ ಹೇಳಿ.
ಒಂದ್ ನಿಮಿಷ, ಇಲ್ಲ ಇಲ್ಲ, ಒಂದ್ ನಿಮಿಷ.
ಈಗ ಅಧ್ಯಕ್ಷರ, ಆರ್ಡಿನರಿ ಬಿ not permit, ನೀವು ಪರ್ಮಿಟ್ ಮಾಡಿದ್ರೆ ಅವ್ರಿಗೆ.
ಇಲ್ಲ, ನಾನ್ ಸಬ್ಜೆಕ್ಟ್ ಸೇಮ್ ಇದೆ. subject ನಿಗಮದ ಬಗ್ಗೆನೇ ಇದೆ. ಅವ್ರು ಮಾತಾಡ್ಬೇಕಾದ್ರೂ IT ಇತ್ತು, ED ಇತ್ತು, ಸಿಬಿಐ ಇತ್ತು, ಎಲ್ಲಾನು ಇತ್ತು.
I will ಆಯ್ತು, ಯಾಕೆ let us not discuss on the point of order ಮಾಡಿದ್ದಾರೆ, ಯಾಕೆ ಚರ್ಚೆ ಮಾಡುದು?
budget ಬಗ್ಗೆ ಚರ್ಚೆ ಮಾಡ್ದಂಗ್ ಬಜೆಟ್ ಮಾಡಿದ್ರು.
ಅದಕ್ಕೆ ನಾನು ಇನ್ನೊಂದು ಹೇಳ್ತೀನಿ,
ಆಮೇಲೆ ಮುಂದೆ
ಚರ್ಚೆ ಮಾಡಬೇಡಿ.
No, I am helping you.
ಅಲ್ರಿ,
ಈಗ
ಮುಂದೆ ನೀವು ಸೆಕೆಂಡ್
ಈಗಾಗಲೇ ಸ್ಪೀಕರ್ ಪರ್ಮಿಟ್
ಅಲ್ಲ, ಅದಕ್ಕೆ
ಇದು ಓದಿ,
ಮಾಡಿದಾರೆ ಅವ್ರಿಗೆ.
ಹೇಳ್ತೀನಿ, ರೂಲ್ 62
ಏನು
ಪರ್ಮಿಟ್ ಮಾಡಿದ
ಪ್ರಕಾರ
ಸ್ಪೀಕರ್ ಒಂದು ವಿವೇಚನಕ್ಕೆ ಬಿಡುತ್ತೆ ಅಂತಾನೂ ಇದೆ.
ಆಯ್ತು ಪ್ರಿಯಾಂಕ್, I will answer.
Permitted.
ನಾನು ಈಗ ನನ್ನ ಹತ್ರ ಹೇಳಿದ್ದಾರೆ, ನಾನು ನೋಡ್ತೇನೆ ಅದನ್ನು.
ಇಲ್ಲ, ಕನ್ವೀನಿಯಂಟ್ ಆಗಿ ಅರ್ಧ ಮಾತ್ರ ಓದ್ತಾ ಇದ್ರ, ಫುಲ್ ಓದಿ.
ಆಯ್ತು.
ಆಯ್ತು
After he submits, even if as long as it has no bearing on the commission
Yes, I will do it, I will do it,
Priyank
on the
I will do it,
ಅವರೇ, Priyank
enquiry,
I will do it.
ಅವರೇ,
it is left to the wisdom of the chair ಅಂತಾನೂ ಇದೆ, ಅದು
ಪ್ರಿಯಾಂಕ್
ಅದಕ್ಕೆ ಆ ವಿಸ್ಡಮ್ನೇ
ಹೇಳಿ.
ಅವರೇ, I look at it.
ನಾನು ಅಟ್ರಾಕ್ಟ್ ಮಾಡ್ತಾ ಇದ್ದೀನಿ.
ಆಯ್ತು,
ಈಗ ರೂಲ್ 62 ನಲ್ಲಿ sub rule 5, the motion shall not revive discussion a matter which has been discussed in the same session.
ಆಯ್ತು. ಈಗ ತಾವು ಪಾಯಿಂಟ್
ಅಧ್ಯಕ್ಷರೇ, ಮಾನ್ಯ ಹಿರಿಯ ಸದಸ್ಯರು ಸುರೇಶ್ ಕುಮಾರ್ ಅವರು ಪಾಯಿಂಟ್ ಆಫ್ ಆರ್ಡರ್ ಎತ್ತಿದ್ದಾರೆ. ಅವ್ರು ಬಹುಶಃ 63ನ್ನ ಏನು ಪ್ರಸ್ತಾಪ ಮಾಡಿದರು, ಅದ್ರ ಬಗ್ಗೆ ಈಗ ಪ್ರಿಯಾಂಕ್ ಖರ್ಗೆ ಅವರು ಮಾನ್ಯ ಸಚಿವರು ಹೇಳಿದ ಹಾಗೆ ನಾನು ತಮ್ಮ ಗಮನಕ್ಕೆ ತರ್ತೀನಿ ಅಧ್ಯಕ್ಷರೇ. ಪರಂತು ಅಂಥ ವಿಚಾರವನ್ನು ನೀವೇನು ಹೇಳಿದ್ರಿ, ಅಂಥ ವಿಚಾರವನ್ನು ಚರ್ಚಿಸಲು ಅವಕಾಶ ಕೊಡುವುದರಿಂದ ಶಾಸನಬದ್ಧ ನ್ಯಾಯಾಧಿಕರಣ, ಪ್ರಾಧಿಕಾರ, ಆಯೋಗ ಅಥವಾ ವಿಚಾರಣಾ ನ್ಯಾಯಾಲಯದವರು ಆ ವಿಷಯವನ್ನು ಪರಿಶೀಲಿಸಲು ಬಾಧಕ ಉಂಟಾಗುವ ಸಂಭವವಿಲ್ಲವೆಂದು ಅಧ್ಯಕ್ಷರಿಗೆ ಮನವರಿಕೆ ಆದರೆ ಅವರು ತಮ್ಮ ವಿವೇಚನಾನುಸಾರ ವಿಚಾರಣೆಯ ಕಾರ್ಯವಿಧಾನ ಅಥವಾ ವಿಷಯ ಅಥವಾ ಹಂತಕ್ಕೆ ಸಂಬಂಧಪಟ್ಟಂತೆ ಅಂಥ ವಿಷಯವನ್ನು ಕುರಿತು ಸಭೆಯಲ್ಲಿ ಚರ್ಚೆ ನಡೆಸಲು ಅವಕಾಶ ಕೊಡ್ಬೋದು. ಮಾನ್ಯ ಶಿವಲಿಂಗೇಗೌಡರು ಮಾನ್ಯ ಸಭಾಧ್ಯಕ್ಷರನ್ನ ಇದನ್ನ ಹೇಗೆ, ಯಾವ ಕಾರಣ, ಯಾವ ರೀತಿಯಾಗಿ ಇದು ಬಾಧಕ ಆಗೋದಿಲ್ಲ ಅನ್ನೋದನ್ನು ವಿವರಿಸಬೇಕಾಗತ್ತೆ. ಅದನ್ನ ಅವರು ವಿವರಿಸಿ ಅವರು ಯಶಸ್ವಿ ಆದ್ರೆ ಪಾಯಿಂಟ್ ಆಫ್ ಆರ್ಡರ್ ಏನು ಇದಕ್ಕೆ ಅಡ್ಡಿ ಬರೋದಿಲ್ಲ ಅಂತ ಹೇಳಿ.
ಅಲ್ಲಲ್ಲ, ಅವ್ರು ಅದನ್ನ ಹೇಳಿದ್ದಲ್ಲ. ನಿಮಿಷ ಪಾರ್ಲಿಮೆಂಟರಿ ಮಿನಿಸ್ಟ್ರೆ,
One second,
ಇಲ್ಲಿರೋದು ಅದೇ ಅಧಿವೇಶನದಲ್ಲಿ ಚರ್ಚೆ ಆಗಿರುವ ವಿಷಯದ ಮೇಲೆ ಪುನಃ ಚರ್ಚೆಯಾಗಿ ನಿಲುವಳಿ ಸೂಚನೆ ತರತಕ್ಕದ್ದಲ್ಲ ಅಂತಿದೆ.
let me complete, let me
ಅಲ್ಲ, ಈಗ ಅವರು
ಒಂದ್ಸಲಿ ನಿಲುವಳಿ ಮೇಲೆ ತಗೊಂಡ್ಬಿಟ್ಟಿದೀವಿ,
ಮಾನ್ಯ
ಇಲ್ಲ, ಒಂದ್ ನಿಮಿಷ
ಮತ್ತೆ ಅದರಲ್ಲೇ ನಿಲುವಳಿ ತಗೊಳ್ತೀವಿ ಅಂದ್ರೆ ಹೆಂಗಾಗುತ್ತೆ?
ಈಗ ನನ್ಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಬಿಡ್ತೀರಾ ಎಲ್ಲರೂ?
ಮಾನ್ಯ ಅಧ್ಯಕ್ಷರೇ, ಅವರು ವಿಷಯನೇ ಮಂಡಿಸಿಲ್ಲ, ಯಾವ್ದಕ್ ಚರ್ಚೆಗೆ ತರ್ತಾ ಇದ್ರಂತ ಹೇಗೆ ಗೊತ್ತು?
ಆಯ್ತು, ನೀವು I will give ನನ್ ಆಯ್ತು, ನನ್ಗೆ ಬಿಟ್ಟು ಬಿಡಿ. ಆಯ್ತು ಪ್ರಿಯಾಂಕಾ ಅವರೇ, ಪ್ರಿಯಾಂಕಾ ಅವರೇ, ಪ್ರಿಯಾಂಕಾ ಅವರೇ,
ಇನ್ನ ನೋಟಿಸ್ ಏನಿದೆ ಹೇಳಿ? ನಿಮ್ ನೋಟಿಸಿಗೆ ಈ ನೋಟಿಸಿಗೆ ವ್ಯತ್ಯಾಸ ಇಲ್ವಾ ಹೇಳಿ?
ಇದು FIR copy ಇದು.
ಇಲ್ಲ ಸರ್, ಸ್ವಲ್ಪ ಹೇಳ್ಬಿಡ್ಲಿ, ತಪ್ಪು ಸಂದೇಶ ಹೋಗೋದ್ ಬೇಡ.
ಆಯ್ತು. ಅಲ್ಲ, ಅದು ನಾನೀಗ ನನ್ನ ಆಯ್ತು
ಯಾವಾಗ ಬೇಕಾವಾಗ ಇದು ತಂದ್ಬಿಡ್ತಾರೆ, ಯಾವಾಗ ಬೇಕಾವಾಗ ಬಿಟ್ಬಿಡ್ತಾರೆ.
ಈಗ ಓಕೆ.
ಕನ್ಸಿಸ್ಟೆನ್ಸಿ ಇರ್ಲಿ ಅಂತ ಅಷ್ಟೇ ನಾನು.
ಸಭಾಧ್ಯಕ್ಷರು ನಮ್ಮನ್ನೇ ಬಾಯಿ
ತೋರಿಸಿದ್ರಿ, ಅದೇ
ಅಂದ್ರೆ ಒಪ್ತಾ ಇದ್ದೀರಾ?
ಮುಚ್ಚಿಸ್ತಾರೆ.
ಪರಿಸ್ಥಿತಿ ಅಲ್ಲೂ ತೋರಿಸಿ,
ನೀವು ನಮ್ಮನ್ನ ಮಾತಾಡಕ್
ಅಂದ್ರೆ ಒಪ್ತಾ ಇದ್ದೀರಾ?
ಅದೇ ತೋರಿಸಿ, ಅದು ತೋರಿಸ್ತಾ ಇಲ್ಲ
ಬಿಡಲ್ಲ, ಎಲ್ಲ ಆ ಕಡೆನೇ ಬೆಂಬಲ ನಿಮ್ದು.
ಇದೆಲ್ಲ ಪ್ರಾರಂಭ ಆಗಿದೆ ಸರ್ ಅಲ್ಲಿಂದಾನೆ.
ನೀವು.
ನಮಗೆ ಹೇಳಿದ್ದೀರಿ ಈಗ.
ಇದೇ ವಿಚಾರದಲ್ಲಿ ಚರ್ಚೆ ಆಗಿರುವಾಗ ಇದೇ ಸೆಷನ್ ನಲ್ಲಿ ಇನ್ನೊಂದ್ಸಲ ಚರ್ಚೆ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ನಮ್ಮ ರೂಲ್ಸು ಬಹಳ ಸ್ಪಷ್ಟವಾಗಿ ಹೇಳುತ್ತೆ.
ಓಕೆ, ಆಯ್ತು, ಅದು ನಿಮ್ಮ ಅಭಿಪ್ರಾಯ. ಓಕೆ, ಆಯ್ತು ಆಯ್ತು.
ಮಾಜಿ ಲಾ, ಇಲ್ಲ ಇಲ್ಲ, ಮಾಜಿ ಲಾ ಮಿನಿಸ್ಟರ್ ಅವರು in light of new evidence,
ಯಾಕೆ ಮತ್ತೆ ಇದರ ಬಗ್ಗೆ ಚರ್ಚೆ ಮಾಡಿಕೊಂಡು ಹೋಗ್ತೀರ ಇವ್ರೆ? ಛೇ, ಈ ಕಾನೂನು ಕಲ್ತವ್ರು ಜಾಸ್ತಿ ಆಯ್ತಲ್ಲ ಈಗ ನಮಗೆ ಇಲ್ಲಿ, ಇದು ಕಷ್ಟ ಆಯ್ತಲ್ಲ ಈಗ.
ಅದೇ ವಿಷಯ ಅಂತಲ್ಲ ಅಲ್ಲ, in light of new evidence ಅದು ಬೇರೆ ಏನ್ ಇದ್ದಾರೆ ಪ್ರಸ್ತಾಪ ಮಾಡ್ಲಿ.
ಆಯ್ತು, ಕೂತ್ಕೊಳ್ಳಿ ಈಗ, ನಾನು ಮಾತಾಡ್ತೀನಿ ಈಗ.
ಲಾ ಮಿನಿಸ್ಟರ್ ಸಾಹೇಬ್ರೆ, ಹೇಗೆ ನೀವು ಹೀಗೆ ಮಾಡಿದ್ರೆ ಹೇಗೆ?
ಪ್ರಿಯಾಂಕ್ ಅವ್ರೆ ನೋಡಿ, ಇರಂತ ಕೂಡಲೇ.